ಮೂಲ ದೇವರು ಎಲ್ಲ ಸ್ವಾಮಿ ಇಟ್ಟಿದ್ದಾರೆ. ಬಲಗೈಲಿ ಚಕ್ರ ಇದ್ದವರು, ಬಲಗೈಲಿ ಶಂಖ ಬಂದಿದೆ, ಬಲಗೈಲಿ ಪದ್ಮ, ಎಡಗೈಲಿ ಚಕ್ರ ಬಂದಿದೆ. ಗದ sowmya keshava Vishnu ಅವತಾರ, ವಿಷ್ಣು ದೇವರು. ಇಲ್ಲಿ 5 ಮಹಾಲಕ್ಷ್ಮರು ಒಳಗಡೆ ಕೇಶವರ ಜೊತೆಲಿ ಶ್ರೀದೇವಿ ಭೂದೇವಿ ತಾರೆ ಇಬ್ಬರು ಪಾದದ ಜೊತೆಲಿ ಅವರೇ. ಬಲಭಾಗದಲ್ಲಿ ಶ್ರೀದೇವಿ, ಎಡಭಾಗದಲ್ಲಿ ಭೂದೇವಿ ತಾರೆ. ಈ ಕಡೆ ನರಸಿಂಹನ ಜೊತೆ ಲಕ್ಷ್ಮಿ, ಕೃಷ್ಣನ ಜೊತೆಲಿ ರುಕ್ಮಿಣಿ ಸತ್ಯಭಾಮರು. 5 ಮಹಾಲಕ್ಷ್ಮರ ದೇಶ ಅಂದರೆ ಪಂಚಕನ್ಯೇಶ್ವರ ನಿತ್ಯ ಮಹಾಪಾಪ ವಿಮೋಚನಂ ಅಂದಾಗಿ ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ 5 ಜಗನ್ಮಾತೆ ಶ್ರೀಗೆ ಪಾಪ ಪರಿಹರ್ತಿಲ್ಲ 5 ಮಹಾಲಕ್ಷ್ಮಿಗಳು. ಮೇಲುಭಾಗ ಇದೇ ವಿಶೇಷ ನಾಗಮಂಡಲ ದೃಷ್ಟ ಮಾಡಿ. ಇಲ್ಲಿ ಬಿಟ್ರೆ ಇಲ್ಲೆಲ್ಲೂ ದೃಷ್ಟ ಇಲ್ಲ ನಿಮಗೆ, ಮಂಡಲ ಇಲ್ಲೇ ದೃಷ್ಟ. ಈ ಕ್ಷೇತ್ರ ಒಂದು ಫಣಿಪುರ ಅನಂತ ಕ್ಷೇತ್ರ ನಾಗಮಂಡಲ ಅಂತ, ನಾಗಮಂಡಲವಾಗಿ ನಾಗಮಂಗಲ ಅಂತ ತೋರಿಸರು. ಇಲ್ಲಿಂದ ನಿಮಗೆ ಕೆಳಗಡೆ ರೌಂಡ್ಸಿಂದ ಶಂಖಗಳಿದೆ. ಶಂಕು ಕಾಣಿಸ್ತಾ ಇದೆಯಾ? ಬೆಳಕು ಕಾಣುತ್ತೆ ನೋಡಿ, ಎಲ್ಲ ಶಂಖ, ಸುತ್ತ ಶಂಖಗಳಿದೆ. ಪ್ರತಿಯೊಂದು ಗೂಡಲ್ಲೂ ಶಂಖ, 108 ಶಂಖ ಇದೆ ಟೋಟಲ್ 108. ಒಂದು ರೌಂಡ್ಸು ಪ್ರಾಕಾರದಲ್ಲಿ 16 ಶಂಕು ಕಾಣುತ್ತೆ. 5 ಸ್ಟೆಪ್ ಇದೆ. 1 2 3 4 5 ಸ್ಟೆಪ್, 16 5 80 ಶಂಖ ಆಗುತ್ತೆ. ತೀರ ಡೌನಲ್ಲಿ 4 4 ಶಂಖ, ದೊಡ್ಡ ಶಂಖ, ಚಿಕ್ಕ ಶಂಖ 2, 8 ಸ್ಟೆಪ್ ಇದೆ. 8 4 32, 80, 32, 112 ಶಂಖ. ವಿಶೇಷವಾಗಿ 108 ಶಂಖ ತೋದ್ರೆ. ಮಧ್ಯಭಾಗನೇ ಬಲಮುರಿ ಶಂಖ, ಬಲಮುರಿ ಶಂಖದ ಮೇಲೇನೆ ಆದಿಶೇಷರು ನಾಗಪ್ಪ ದರ್ಶನ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿ ದೋಷಗಳಿದ್ರು ಪರಿಹಾರ ಕ್ಷೇತ್ರ. ಇಲ್ಲಿ ನಾಗದೋಷ, ಸರ್ಪದೋಷ, ಸಂಸಾರದಲ್ಲಿ ಬಂಧನ, ಭಯ, ವ್ಯಾಧಿ, ಕೆಲಸ ಕಾರ್ಯಗಳಾಗದಿರೋದು, ಮದುವೆ ಆಗದಿರೋದು, ಸಂತಾನ ಭಾಗ್ಯ, ಕುಜದೋಷ, ಕಾಳಸರ್ಪದೋಷ, ಗೃಹ ನಿರ್ಮಾಣದಲ್ಲಿ ಅಡೆತಡೆ, ಕೋರ್ಟ್ ವ್ಯವಹಾರಗಳಲ್ಲಿ ಅಡೆತಡೆ, ಭೂವ್ಯವಹಾರಗಳ ಅಭಿವೃದ್ಧಿ, ರಾಹುಕೇತು ದೋಷದಲ್ಲಿ ಪರಿಹಾರ ಕ್ಷೇತ್ರ. ಎಲ್ಲ ಪ್ರಾರ್ಥಿಸ್ಕೊಳ್ಳಿ ಸರ್. ಆದಿಶೇಷನ ದರ್ಶನ ಮಾಡಿದ್ರೇನೆ ರಾಹುಕೇತು ದೋಷ ಪರಿಹಾರ. ಆದಿಶೇಷನ ಅಂಶನೇ ತಲೆಭಾಗ ರಾಹು. ಮನೆಯಲ್ಲಿ ನಿಮಗೆ ವಿಶೇಷವಾಗಿ ಶರೀರ ಭಾಗನೆ ಸುತ್ತಕೊಂಡು ದರ್ಶನ ಕೊಡ್ತಾರೆ. ಬಾಡಿನ ಪೂರ ರೌಂಡ್ಸ್ ಹಾಕಿ ಸುತ್ತಿರೋದು, ಶರೀರ ಭಾಗನೇ ಮಂಡಲವಾಗಿ ಸುತ್ತಕೊಂಡಿರೋದ ನಾಗಮಂಡಲ ಕ್ಷೇತ್ರ. ಮೇಲ್ಭಾಗದಲ್ಲಿ ಕಮಲದ ಮೊಗ್ಗು, ತಾವರೆ ಮೊಗ್ಗುಗೆ ಸುತ್ತಿರೋದಿಲ್ಲ. ಯಾವುದೇ ರೀತಿ ದೋಷ ಇದ್ರೆ ಒಂದು ಪರಿಹಾರ ಕ್ಷೇತ್ರ. ಸಾಮಾನ್ಯಲ್ಲಿ ರಾಹುಕೇತು ವಿಶೇಷ. ರಾಹುಕೇತು ದೋಷ ಇದ್ರೆ ಏನು ಒಂದು ಕೆಲಸ ಕಾರ್ಯಗಳು ಕೈ ಹಾಕಿದ್ರೆ ಅಡಚಣೆಗಳಾಗೋದು, ಮದುವೆಗಳ ಅಡಚಣೆಗಳಾಗೋದು, ಮನೇಲಿ ಕ್ಲೇಶ ಕದ್ನಗಳಾಗೋದು, ಋಣ ಬಾಧೆ, ಸಾಲ ಕೊಟ್ಟು ಕೊಡಿದ್ರೆ ಅವೆಲ್ಲ ಅಡಚಣೆ ದೋಷಕ್ಕೆ ರಾಹುಕೇತುನ ವಿಶೇಷ ದರ್ಶನ ಮಾಡ್ಕೊಳ್ಳಿ. ಆದಿಶೇಷನ ಅಂಶನೇ ತಲೆಭಾಗ ರಾಹು.
ಆದಿಶೇಷನ ಹಂಸನೇ ಬಾಲ, ಕೇತು ತಲೆ ಪಕ್ಕದಲ್ಲೇ ಬಾಲ ಬರುತ್ತೆ. ಮೇಲ್ಭಾಗದಲ್ಲಿ ಸುತ್ತಿ ಬಾಲ, ತಲೆ ಭಾಗದಲ್ಲಿ ಎಣ್ಣಿಗಾರದು ಎಡ್ಡೆ ರಾವು, ಬಾಲನೇ ಕೇತು ತಲೆ ಬಾಲ ಒಟ್ಟಿಗಿರೋದ್ರಿಂದ ರಾವು ಕೇತು ದೋಷ ಇದ್ರ ಪರಿಹಾರ ಕ್ಷೇತ್ರ. ಎಲ್ಲ ಪ್ರಾರ್ಥಿಸ್ಕೊಳ್ಳಿ ಸರ್. ಆದಿಶೇಷನ ಹಂಸನೇ ತಲೆ ಭಾಗನೇ ರಾವು, ಆದಿಶೇಷನ ಹಂಸನೇ ಬಾಲ. ನೋಡಿ, ಬಾಲ ಮೇಲ್ಭಾಗದಲ್ಲಿ ಸುತ್ತಕೊಂಡು ಚೇಂಜ್ ಪಕ್ಕನೇ ಬಾಲ ತುದಿ ಕಾಣುತ್ತೆ. ಎಡ್ಡು ರಾವು, ಬಾಲನೇ ಕೇತು. ಬನ್ನಿ ಈ ಕಡೆ ಬನ್ನಿ. ಕೃಷ್ಣ ರುಕ್ಮಿಣಿ ಸತ್ಯಭಾಮರು. ಇಲ್ಲಿ ಐದು ಮಹಾಲಕ್ಷ್ಮಿ ದರ್ಶನ. ಒಳಗಡೆ ಕೇಶ್ವರಿ ಜೊತೆಲಿ ಶ್ರೀದೇವಿ ಭೂದೇವಿ ತಾರ ಇಬ್ರು, ನರಸಿಂಹನ ಜೊತೆ ಲಕ್ಷ್ಮಿ, ಕೃಷ್ಣನ ಜೊತೆಲಿ ರುಕ್ಮಿಣಿ ಸತ್ಯಭಾಮರು. ಐದು ಮಹಾಲಕ್ಷ್ಮಿ ದರ್ಶನ ಅಂದ್ರೆ ಪಂಚಕನ್ಯೇಶ್ವರ ನಿತ್ಯ ಮಹಾಪಾಪ ವಿಮೋಚನಂ. ಅಂದಾಜೆ ಅಹಲ್ಯ, ದ್ರೌಪದಿ, ಸೀತಾ, ತಾರ, ಮಂಡೋದರಿ ಐದು ಜಗನ್ಮಾತೆ ಶ್ರೀಗೆ ಪಾಪ ಪರಿಹಾರದಲ್ಲಿ ಐದು ಮಹಾಲಕ್ಷ್ಮಿರು, ಕೃಷ್ಣನ ಜೊತೆಲಿ ರುಕ್ಮಿಣಿ, ಇವರು ಸತ್ಯಭಾಮ ದರ್ಶನ ಮಾಡ್ಕೊಳ್ಳಿ. ಬನ್ನಿ, ಇಲ್ಲೇ ವಿಶೇಷ ಸಾಲಿಗ್ರಾಮ ನಾಗರು, ಇಲ್ಲೇ ವಿಶೇಷ ಪೂಜೆ ಆಗೋದು. ಕಣ್ಣೆಲ್ಲ ಪೂರ ಸಾಲಿಗ್ರಾಮದಲ್ಲಿ ಆಗಿರೋದು. ಎಲ್ಲ ದರ್ಶನ ಮಾಡ್ಕೊಳ್ಳಿ. ಸಾಲಿಗ್ರಾಮ ನಾಗರು ಇವರು ಆದಿಶೇಷರು. ಭಕ್ತಾದಿಗಳಲ್ಲಿ ಮಂಡಲದ ಹತ್ರ ಪ್ರಾರ್ಥಿಸಿ ದೋಷ ಪರಿಹಾರಕ್ಕೆ ಅಂತ ಇಲ್ಲಿ ಮಂಡಲ ಪೂಜೆ ದೀಪಾರಾಧನೆ ಅಂತ ಮಾಡಿಸ್ತಾರೆ. ಇಲ್ಲಿ 48 ದಿನ ಕಾಲ ಸ್ವಾಮಿಯರು ನಿಮ್ಮ ಫ್ಯಾಮಿಲಿಯಲ್ಲಿ ಪೂಜೆ ಮಾಡಿ 18 ಅಭಿಷೇಕ, ಪ್ರತಿ ಅಮಾವಾಸ್ಯೆ ಅಭಿಷೇಕ, ಪ್ರತಿ ಶನಿವಾರ ಭಾನುವಾರ ಅಭಿಷೇಕ, ಪ್ರತಿಷ್ಠೆ 18 ಅಭಿಷೇಕ ಮಾಡಿ 48 ದಿನ ಸಂಕಲ್ಪ ಪೂಜೆಯಲ್ಲಿ ನಿಮ್ದು ಏನ್ ಕೋರಿಕೆ ಬರೆದಿರ್ತೀರ, ಮಕ್ಕಳ ವಿದ್ಯಾಭ್ಯಾಸನೋ, ಮದುವೆನೋ, ಸಂತಾನ ಭಾಗ್ಯನೋ, ಗೃಹ ನಿರ್ಮಾಣನೋ ಅಥವಾ ಕೋರ್ಟ್ ವ್ಯವಹಾರಗಳು, ನಿಮ್ದೇನ್ ಸಮಸ್ಯೆ ಇರುತ್ತೆ ಅದ್ರ ಮುಖಾಂತರ ಸ್ವಾಮಿಯವರು 48 ದಿನ ಸಂಕಲ್ಪ ಮಾಡಿ 18 ಅಭಿಷೇಕ ಮಾಡಿ ಮನೆಗಳಿಗೆ ಪ್ರಸಾದ ಕಳಿಸ್ಕೊಡ್ತಾರೆ. ಅದಕ್ಕೆಲ್ಲ 825 ರೂಪಾಯಿ ಚಾರ್ಜ್ ಮಾಡ್ತಾರೆ. ಆ ಸಂಕಲ್ಪ ಒಂದು 5-10 ನಿಮಿಷ ಹಾಕೋದು ಅಷ್ಟೇ. ಸಂಕಲ್ಪ ಯಾರಾಗಿದ್ರೆ ಚೀಟಿ ಬರ್ಸ್ಬೋದು. ಎಲ್ಲ ಒಂದೆರಡು ನಿಮಿಷ ಪ್ರಾರ್ಥಿಸ್ಕೊಳ್ಳಿ. ಆಮೇಲೆ ಮಾರ್ಚ್ 14ನೇ ತಾರೀಕು ಬ್ರಹ್ಮೋತ್ಸವ, ಅವತ್ತು 5,000 ಜನಕ್ಕೆ ಅನ್ನದಾನ ಕೂಡ ಇರುತ್ತೆ. ಅವತ್ತೆಲ್ಲ ವಿಶೇಷ.